ಸರ್ ನಮಸ್ಕಾರ, Tata Super ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲಿಗಿದೆ ಗಾಡಿ?
ಹಾಂ, ಹೌದು ಸರ್, ಸೇಲ್ಗಿದೆ.
ಸರ್, ಮಾಡಲ್ ಎಷ್ಟು ಗಾಡಿದು?
ಇದು 2013.
ಸರ್, ಎಷ್ಟು ಓನರ್ ಗಾಡಿ?
ಇದು ಮೂರನೇ ಓನರ್ ಸರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು 1.80 ಓಡಿದೆ.
ಸರ್, ಟೈರ್ ಎಲ್ಲ ಎಸ್ಪೆಂಡ್ ಇದಾವೆ?
ಟೈರು ಫ್ರಂಟು ಎರಡು ಹೊಸ ಹಾಕ್ಸ್ಕೋಬೇಕು. ಇನ್ನೆಲ್ಲ 50% ಇದೆ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಹಾಂ, ಗಾಡಿ ಗುಡ್ ಕಂಡೀಷನ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ, ಏನೂ ಇಲ್ಲ ಲೋನ್.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಏನಾಗಿದೆಯಾ?
ಇಲ್ಲ, ಆ ಥರ ಏನೂ ಇಲ್ಲ, ಆಗಿಲ್ಲ.
ಸರ್, ಗಾಡಿ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರಾ?
ಹಾಂ, ಒಂದು ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ.
ಸರ್, ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಬಿಚ್ಕೊಳ್ಳೋದೇ ಇಲ್ಲ ಹಂಗೆ ಕೊಡೋದಾ?
ಇಲ್ಲ, ಹಂಗೆ ಕೊಡ್ತೀವಿ.
ಸರ್, ಎಲ್ಲಿ ಗಾಡಿ Location?
ಇದು ಚಾಮರಾಜಪೇಟೆ.
ಸರ್, ನೀವು ಓನರ ಡೀಲರ್ ಸರ್ ಮಾತಾಡೋದು?
ನಾವು ಓನರ್.
ಸರ್, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರು?
ಇಲ್ಲ, ಅವರೇ ಮಾಡಿಸ್ಕೋಬೇಕು.
ಸರ್, RTO office ಯಾವ್ದು ಯಾವ್ದು ಬರುತ್ತೆ? ಗಾಡಿ ಡಿಸ್ಟಿಕ್ ಯಾವುದಿದೆ?
ಇದು Mysore ಬರುತ್ತೆ.
ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಹತ್ರ ಕೇಸ್ ಇದೆಯಾ?
ಇಲ್ಲ, ಏನಿಲ್ಲ.
ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಇದು 2.10 ಹೇಳ್ತಾ ಇದ್ದೀನಿ.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿಂದ ಬರುತ್ತೆ ಗಾಡಿ ರೇಟ್ ಫೈನಲ್?
ಆಮೇಲೆ ಎರಡು ಬಂದರೆ ಕೊಟ್ಬಿಡ್ತೀನಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು NBN Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ, okay sir.
Okay, thank you sir.
Okay.
Sir, ಇದು ಯೂಟ್ಯೂಬಲ್ಲಿ ಬರ್ತೀವಿ ವಿಡಿಯೋ. ನಮ್ಮ ಒಂದು NBN Kannada YouTube channel subscribe ಮಾಡ್ಕೊಂಡು ಬೆಲ್ ಐಕಾನ್ ಅನ್ಕೊಂಡ್ರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ಗಾಡಿ ವಿಡಿಯೋ ನೀವು ನೋಡ್ಬೋದು.
ಹಾಂ, okay sir.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.